Amrutha Iyengar ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಗಿಫ್ಟ್ ನೀಡಿ ಶುಭ ಕೋರಿದ ಡಾಲಿ ಧನಂಜಯ್, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಹಾಗೆ ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಅಮೃತ ಅಯ್ಯಂಗಾರ್ ಅವರು ಕನ್ನಡದ ಚಲನಚಿತ್ರರಂಗದಲ್ಲಿ ತನ್ನದೇ ಆದ ಹೊಸ ಒಂದು ರೂಪವನ್ನು ತಾಳ್ತಾ ಇದ್ದಾರೆ, ತನ್ನದೇ ಆದ ಹೆಸರನ್ನು ಪಡ್ಕೊಳ್ತಾ ಇದ್ದಾರೆ. ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಅವರು ಒಂದು ಹೊಸ ಸಿನಿಮಾವನ್ನು ಮಾಡಿದ್ದು, ಇದೀಗ ಒಂದು ವೇದಿಕೆಯಲ್ಲಿ ಅಮೃತ ಅಯ್ಯಂಗಾರ್ ಹಾಗೂ ನಟ ಡಾಲಿ ಅವರ ಒಂದು ಲವ್ ಪ್ರಪೋಸಿಂಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ವೀಕ್ಷಕರೇ. ಸಾಮಾನ್ಯವಾಗಿ ಈ ಒಂದು ಶೋ ನೋಡಿದ ಎಲ್ಲರೂ ಕೂಡ ನಿಜ ಜೀವನದಲ್ಲಿಯೂ ಕೂಡ ಇವರಿಬ್ಬರು ಕೂಡ ಒಂದಾಗ್ತಾರ, ಈ ಜೋಡಿ ಸೂಪರ್ ಆಗಿದೆ ಅಂತೆಲ್ಲ ಕಮೆಂಟ್ ಮಾಡಿದರು. ಸೊ ಅದರಲ್ಲಿ ವಿಶೇಷ ಅಂದರೆ ಡಾಲಿ ಧನಂಜಯ್ ಅವರು ಅಮೃತ ಅಯ್ಯಂಗಾರ್ ಅವರಿಗೆ ಭರ್ಜರಿಯಾಗಿ ಪ್ರಪೋಸ್ ಮಾಡಿದ್ದು ಇದು ಎಲ್ಲೆಡೆ ಸಖತ್ ವೈರಲ್ ಆಗಿತ್ತು ವೀಕ್ಷಕರೇ. ಇವತ್ತು ಅಮೃತ ಅಯ್ಯಂಗಾರ್ ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಗಿಫ್ಟ್ ನೀಡಿ ಶುಭ ಕೋರಿದ್ದಾರೆ. ನಿನ್ನೆ ನಡೆದಂತಹ ಅಂಬ ಡಾಲಿ ಧನಂಜಯ್ ಅವರ ಅಜ್ಜಿ ಏನು ಮಲ್ಲಮ್ಮ ಅವರು ವಯೋಸಹಜ ಕಾಯಿಲೆಯಿಂದ ಇದೀಗ ಮರಣವನ್ನು ಹೊಂದಿದ್ರು. ಸೊ ಅವರ ಒಂದು ಅಂತಿಮ ದರ್ಶನವನ್ನು ಮುಗಿಸಿ ಇವತ್ತು ಅಮೃತ ಅಯ್ಯಂಗಾರ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ದುಬಾರಿ ಬೆಲೆಯ ಗಿಫ್ಟ್ ಒಂದನ್ನು ನೀಡಿದ್ದಾರೆ ವೀಕ್ಷಕರೇ. ನಮಗೆ ಸಿಕ್ಕಿರುವ ಮೂಲ ಮೂಲಗಳ ಪ್ರಕಾರ ಡಾಲಿ ಧನಂಜಯ್ ಅವರು ಐದು ಲಕ್ಷ ಬೆಲೆ ಬೀಳುವ ಒಂದು ನೆಕ್ಲೆಸನ್ನು ಕೊಟ್ಟಿರುವುದು ಇದೀಗ ನಮಗೆ ಸಿಕ್ಕಿದೆ. ಸೊ ಇದೊಂದು ಭರ್ಜರಿ ಗಿಫ್ಟ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಆದರೂ ಕೊನೆಗೂ ಅಮೃತ ಅಯ್ಯಂಗಾರ್ ಅವರು ಹೊಸ ಹೊಸ ಸಿನಿಮಾದಲ್ಲಿ ನಟನೆಯನ್ನು ಮಾಡ್ತಾ ಇದ್ದಾರೆ. ಇದೀಗ ಲವ್ ಮ್ಯಾಕ್ಟೆಲ್ ಟೂ ಸಿನಿಮಾದಲ್ಲಿ ಕೂಡ ಅಮೃತ ಅಯ್ಯಂಗಾರ್ ಭರ್ಜರಿಯ ಪ್ರದರ್ಶನವನ್ನು ಕಾಣ್ತಾ ಇದ್ದಾರೆ ಈಗ. ಸೊ ಯಶಸ್ವಿನ ಹಂತದಲ್ಲಿ ಅಮೃತ ಅಯ್ಯಂಗಾರ್ ಫೇಮಸ್ ನಟಿಯಾಗಿ ಇದೀಗ ಮಿಂಚ್ತಾ ಇದ್ದಾರೆ. ಡಾಲಿ ಧನಂಜಯ ಅವರ ಗಿಫ್ಟ್ ಹಾಗೆ ಅವರ ಒಂದು ಸಂಬಂಧದ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.